ಕೇಂದ್ರ ಜವಳಿ ಇಲಾಖೆ ಮತ್ತು ನೇಕಾರರ ತರಬೇತಿ ಕೇಂದ್ರ ಹಾಗೂ ಮಹಾಲಕ್ಷ್ಮಿ ಕೈಮಗ್ಗ ನೇಕಾರರ ಉತ್ಪಾದನೆ ಮತ್ತು ಮಾರಾಟ ಸಹಕಾರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಟ್ಟರಾಗಡಹಳ್ಳಿ ಗ್ರಾಮದಲ್ಲಿ ನೇಕಾರರಿಗೆ ಸಮರ್ಥ ಯೋಜನೆಯಡಿ ತರಬೇತಿ ಶಿಬಿರಕ್ಕೆ ಗಟ್ಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಪ್ರಸನ್ನ ಚಾಲನೆ ನೀಡಿದರು. ಈ ವೇಳೆ ಮಹಾಲಕ್ಷ್ಮಿ ಕೈಮಗ್ಗ ನೇಕಾರರ ಉತ್ಪಾದನೆ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷೆ ಪಲ್ಲವಿ ಎಂ, ಕೋಲಾರ ಜಿಲ್ಲಾ ಜವಳಿ ಇಲಾಖೆ ಅಧಿಕಾರಿ ಅನಿತಾ, ನೇಕಾರರ ತರಬೇತಿ ಕೇಂದ್ರದ ಅಧಿಕಾರಿ ತುಳಸಿರಾಮ್, ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಾ ನಾಗರಾಜ್, ಗಟ್ಕಾಮದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೇಶವರೆಡ್ಡಿ, ಮುರಳಿ ಹಾಗೂ ಇತರರು ಹಾಜರಿದ್ದರು.
ನಮಸ್ಕಾರ. ಈ ಏನು ಸಮರ್ಥ ಕಾರ್ಯಕ್ರಮ ಕೈಮಗ್ಗ ತರಬೇತಿ ಬಂದಿದ್ದೀರೋ, ಇವತ್ತಿಂದ ಪ್ರಾರಂಭ ಆಗುತ್ತೆ. ದಯಮಾಡಿ ಎಲ್ಲರೂ ನೀಟಾಗಿ ಎಲ್ಲ ಕಲ್ತ್ಕೊಂಡು ಉದ್ಯೋಗ ಪ್ರಾ ಕಲ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಆದರೆ ಯಾರೂ ಈ ತರಬೇತಿ ಮಿಸ್ ಮಾಡೋಕೆ ಹೋಗಬೇಡಿ. ಒಬ್ಬರು ಇಬ್ಬರು ಮಿಸ್ ಆದರೆ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ. ನಮ್ಮ ನಮ್ಮ ಕಡೆಯಿಂದ ಅದೇ ರಿಕ್ವೆಸ್ಟು. ಏನು ಸ್ಟಾರ್ಟ್ ಮಾಡೋದಕ್ಕೆ ಬಂದಿದ್ದೀರೋ, ಇದೇ ಥರ forty five days training complete ಮಾಡ್ಕೊಳ್ಳಿ.
ಭಾರತ ಸರ್ಕಾರ ನೇಕಾರ ಸೇವಾ ಕೇಂದ್ರ ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ಆ, ನಮ್ಮಲ್ಲಿ ಒಂದು ಸ್ಕೀಮು ಸಮರ್ಥ ನೇಯ್ಗೆ ತರಬೇತಿ. ಸೊ ಇದು ನಲವತ್ತೈದು ದಿವಸ ಕಾಲ ಇರುತ್ತೆ. ಸೊ ಈ ಟ್ರೈನಿಂಗ್ ಪ್ರೋಗ್ರಾಮ್ ನೀವು ಪಡ್ಕೊಂಡ್ರೆ ನೀವೆಲ್ಲರೂ ವೀವರ್ಸ್ ಆಗ್ತೀರಿ. ಈ ಟ್ರೈನಿಂಗ್ ಪ್ರೋಗ್ರಾಮ್ ಆದಮೇಲೆ ನಿಮಗೆ ನಮ್ಮ ಕೇಂದ್ರ ಸರ್ಕಾರ ಕಡೆಯಿಂದ ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ ಆದಮೇಲೆ ನಮ್ಮದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ಏನೇನು ಸ್ಕೀಮ್ಗಳಿವೆ ಅದು ಎಲ್ಲದಕ್ಕೂ ನೀವು ಎಲಿಜಿಬಲ್ ಆಗ್ತೀರಿ. ಸೊ ನಮ್ಮ ಕೈಮಗ್ಗದಲ್ಲಿ ನಮ್ಮ ಇತ್ತೀಚೆಗೆ ನಮ್ಮ ಗೌರ್ಮೆಂಟ್ ಸರ್ಕಾರ ತುಂಬ ಸ್ಕೀಮ್ಗಳನ್ನ ನಮ್ಮ ಕೊಡ್ತಿದ್ದಾರೆ. ಸೊ ಈ ಟ್ರೈನಿಂಗ್ ಪ್ರೋಗ್ರಾಮ್ ನೀವು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ನೀವು ಎಲ್ಲ ಸ್ಕೀಮ್ಗೂ ನೀವು ಎಲಿಜಿಬಲ್ ಆಗಬೇಕಂತ ಕೇಳ್ಕೊತೀನಿ. ಇನ್ನೊಂದು, ಇದು ನಲವತ್ತೈದು ದಿವಸ ಕಾಲ ಇರುತ್ತೆ. ನಲವತ್ತೈದು ದಿವಸದಲ್ಲಿ ಒಂದು ದಿವಸಕ್ಕೆ ಮುನ್ನೂರು ರೂಪಾಯಿ ನಿಮಗೆ ಸ್ಟೈಪಂಡ್ ಕೊಡ್ತಾರೆ. ಸೊ ಇದು ಬೇಕಾಗಿರೋ ಐಟಮ್ ಏನೇನಿದೆ ಎಲ್ಲ ನಮಗೆ ತಂದುಕೊಟ್ಟಿದ್ದೀವಿ. ಸೊ ಹಿಂಗಾಗಿ ಅವರು ಕಂದಸ್ವಾಮಿ ಅಂತೇಳಿ ಮಾಸ್ಟರ್ ವೀವರ್ನ ನಾವು ಇಲ್ಲಿಗೆ ಬಿಟ್ಟಿದ್ದೀವಿ. ನಲವತ್ತೈದು ದಿವಸ ಅವ್ರ ನಿಮ್ಮ ಜೊತೆಗೆ ಇರ್ತಾರೆ. ಅವರು ಒಳ್ಳೆ ರೀತಿಯಲ್ಲಿ ನಿಮ್ಗೆ ಏನು ಹೇಗೆ ಕಲಿಸ್ಕೊಡ್ಬೇಕು ಅದೆಲ್ಲ ಮಾಡಿ ರೂಮ್ ಸೆಟ್ ಮಾಡಿ ನಿಮ್ಗೆ ಕೊಡ್ತಾರೆ. ಸೊ ಈ ಸ್ಕೀಮ್ನ ನೀವು ಉಪಯೋಗ ಪಡ್ಕೊಳ್ಳಿ. ಅಟೆಂಡೆನ್ಸ್ ಯಾರು ಮಿಸ್ ಮಾಡಬೇಡಿ. ಎಂಬತ್ತು ಪರ್ಸೆಂಟ್ ಅಟೆಂಡೆನ್ಸ್ ಮಿನಿಮಮ್ ಇರಬೇಕು. ಎಂಬತ್ತು ಪರ್ಸೆಂಟ್ ಇದ್ರೇ ಸ್ಟೈಪಂಡ್. ನಿಮ್ಗೆ ಒಂದೊಂದು ನಿಮಿಷ ನೀವು ಏನು ಲೇಟಾಗಿ ಬರೋದು, ಲೇಟಾಗಿ ಹೋದ್ರು ಬಯೋಮೆಟ್ರಿಕ್ ಡಿವೈಸಲ್ಲೇ ಮೆನ್ಷನ್ ಆಗ್ತಿರುತ್ತೆ. ಯಾವುದು ಮ್ಯಾನುವಲ್ ಏನಿರಲ್ಲ. ನಲವತ್ತು ದಿವಸ ಆದಮೇಲೆ ಸ್ಟೈಪಂಡ್ ಅಮೌಂಟ್ ಏನಿದೆ ಅದು ಡೈರೆಕ್ಟ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಖಾತೆ ಬಂದ್ಬಿಡುತ್ತೆ. ಸೊ ಈ ಟ್ರೈನಿಂಗ್ ಪ್ರೋಗ್ರಾಮ್ ನೀವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದರೆ, ಇದಾದಮೇಲೆ ನಿಮಗೆ ಮಗ್ಗ ಸಲಕರಣೆಗಳು ಏನೇನು ಐಟಮ್ಸ್ ಬೇಕು ನಮ್ಮ ಕೈ ಮಗ್ಗಕ್ಕೆ ಸಂಬಂಧಪಟ್ಟಿರೋ ಇದೆಲ್ಲ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಲೇ ನಿಮಗೆ ಸಿಗುತ್ತೆ. ಸೊ ಈ ಮಗ್ಗ ತಗೊಂಡು ಅದ್ಮೇಲೆ ನೀವು ಬಂಡವಾಳ ಹಾಕಲಿಕ್ಕೆ, ಯಾನ್ ಇದೆಲ್ಲ ಖರೀದಿ ಮಾಡಲಿಕ್ಕೆ ನಮ್ಮ ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿ ಮುದ್ರಾ ಲೋನ್ ಸಿಗುತ್ತೆ. ಮತ್ತು ನೇಕಾರರಿಗೆ ಇನ್ಶೂರೆನ್ಸ್ ಸ್ಕೀಮ್ ಇದೆ. ನಿಮ್ಮ ಮಕ್ಕಳಿಗೆ ಎಜುಕೇಷನ್ ಫಿನಾನ್ಷಿಯಲ್ ಸ್ಕೀಮ್ ಇದೆ. ನಮ್ಮ ಹತ್ರ ಒಂದು ವರ್ಷಕ್ಕೆ ಎರಡು ಲಕ್ಷವರೆಗೆ ನಿಮಗೆ ಕೊಡ್ಬೋದು. ಪ್ಲಸ್ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸ್ಟೈಪಂಡ್ ಸಿಗುತ್ತೆ. S S L C, P U C ಆದ ಮಕ್ಕಳಿಗೆ.
ಇದಾದಮೇಲೆ ನೀವು ಒಳ್ಳೆ ರೀತಿಯಲ್ಲಿ ಪ್ರೊಡಕ್ಷನ್ ಮಾಡಿದರೆ ನಾವು ಅವಾರ್ಡ್ಗೆಲ್ಲ ಕಳಿಸ್ಬೋದು. ನಾವು ಅವಾರ್ಡ್ ರೆಕಮೆಂಡ್ ಏಜೆನ್ಸಿ ಇರೋದ್ರಿಂದ ನಮ್ಗೆ ಅಲ ಅವಾರ್ಡಿಗೆ ಅಂತ ಐಟಮ್ ಸೆಲೆಕ್ಟ್ ಆದರೆ ಅರವತ್ತೈದು ವಯಸ್ಸು ಆದಮೇಲೆ ನಿಮಗೆ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಪೆನ್ಷನ್ ಇದೆ. ಸೊ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಸೇರಿ ನೂರಕ್ಕೂ ಹೆಚ್ಚಿನ ಎಕ್ಸ್ಪೋಸ್ ಮಾಡ್ತಿದ್ದಾರೆ ಇಂಡಿಯಾ ಫುಲ್. ಸೊ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ, ನಾವಿದ್ದೀವಿ. ನೀವು ಪ್ರೊಡಕ್ಷನ್ ಮಾತ್ರ ನಿಲ್ಲಿಸಬೇಡಿ, ಕಂಟಿನ್ಯೂಸ್ ಆಗಿ ನಮಗೆ ಕೊಡ್ತಿದ್ರೆ ಈ ಸೊಸೈಟಿಯವ್ರ ಜೊತೆ ನಾವು ಟೈಅಪ್ ಇಟ್ಕೊಂಡು ನಿಮಗೆ ಎಲ್ಲ ಕಡೆ ಮಾರ್ಕೆಟಿಂಗ್ ವ್ಯವಸ್ಥೆನ ನಾವು ನೋಡ್ಕೊತೀವಿ. ಸೊ ಕರೆಂಟ್ ಟ್ರೆಂಡಿಗೆ ಏನಿದೆಯೋ ಆ ತಕ್ಕ ನಾನು ಮಾಸ್ಟ್ರಿಗೆಲ್ಲ ಇನ್ಫಾರ್ಮ್ ಮಾಡಿದ್ವಿ. ಹೊಸ ಹೊಸ ಬಟ್ಟೆ ಮಾಡೋಣ, ಎಲ್ಲರೂ ನೇಕಾರರಾಗಿ ತುಂಬ ಸ್ಕೀಮ್ ಇದೆ, ಎಲ್ಲ ಸ್ಕೀಮು ನೀವು ಯೂಸ್ ಮಾಡ್ಕೊಳ್ಳಿ. ಟ್ರೈನಿಂಗ್ಗೆ ಬರಬೇಡಿ, ನಾನು ಅಂತ ಟ್ರೈನಿಂಗ್ ಕೊಡಲ್ಲ. ಕರ್ನಾಟಕದಲ್ಲಿ ಇದು ಹನ್ನೆರಡನೇ ಟ್ರೈನಿಂಗ್ ಪ್ರೋಗ್ರಾಮ್. ನಾವು ಕೊಡ್ತಾರೆ ಎಲ್ಲ ಕಡೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿದ್ವಿ. ನಾವು ಟ್ರೈನಿಂಗ್ ಕೊಟ್ಟ ಮೇಲೆ ಆ ಸೊಸೈಟಿ ಯಾವ ಕಾರಣ ನಿಲ್ಬಾರ್ದು. ಒಂದ್ಸಲ ಸ್ಟಾರ್ಟ್ ಮಾಡಿದ್ರೆ ಬೇಸ್ ತುಂಬ ಸ್ಟಾರ್ಟ್ ಆಗಿ ಸ್ಟ್ರಾಂಗ್ ಆಗಿ ಸ್ಟಾರ್ಟ್ ಮಾಡಿದ್ವಿ, ಕಂಟಿನ್ಯೂ ಮಾಡಬೇಕು. ಲೇಡೀಸ್ ಒಟ್ಟಿಗೆ ಇದ್ರೆ ತುಂಬ ಪವರ್ಫುಲ್. ನಾನು ಅವತ್ತು ಹೇಳಿದ್ದೀನಿ, ನಾನು ಕೊಟ್ಟಿರೋ ಎಲ್ಲ ಟ್ರೈನಿಂಗಲ್ಲೂ ಇರೋರು ಲೇಡೀಸೇ. ಇವತ್ತು ನನಗೆ ಮೆಸೇಜ್ ಕಳಿಸ್ತಿದ್ದಾರೆ, ಅವ್ರ ಬಟ್ಟೆನ ಎಮ್ ಎಲ್ ಎಗೆ ಸೇಲ್ ಮಾಡಿದ್ದಾರೆ, ಅವ್ರು ಕೊಟ್ಬಿಟ್ಟು ಬಂದ್ಬಿಟ್ರು ಸ್ಯಾರಿ. ಸೊ ಹಂಗಾಗಿ ಆ ಮಟ್ಟಕ್ಕೆ ರೀಚ್ ಆಗುತ್ತೆ. ನ್ಯಾಚುರಲ್ ಡೈಗ್ಲೇ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ, ಪ್ಯೂರ್ ಸಿಲ್ಕಲ್ಲೇ ಕಾಟನ್ಲೇ ಕೊಡ್ತಿದ್ವಿ. ಯಾವುದು ಬೇರೆ ಬೇರೆ ಸಿಂಥೆಟಿಕ್ ಅದೆಲ್ಲ ಯೂಸ್ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾವು ಕೊಡೋ ಪ್ರಾಡಕ್ಟ್ ಹೈ ರೇಂಜಲ್ಲಿ ಇದ್ದರೆ ಅದು ಮಾರ್ಕೆಟಿಂಗ್ ಹುಡ್ಕೊಂಬರುತ್ತೆ ನಮಗೆ. ಸೊ ಅಂಥ ಟ್ರೈನಿಂಗ್ನ ನಾವು ನಿಮ್ಗೆ ಕೊಡ್ತಾ ಇರೋದು. ಇವಾಗ ನಾವು ಸ್ಟಾರ್ಟ್ ಮಾಡಿಬಿಟ್ಟು ನಲವತ್ತೈದು ದಿವಸ ಆದಮೇಲೆ ಬಿಟ್ಟು ಹೋಗೋದಲ್ಲ, ಕಂಟಿನ್ಯೂಸ್ ನಿಮ್ಮ ಜೊತೆಗೆ ಇರ್ತೀನಿ, ಸೊಸೈಟಿ ಅವ್ರ ಹತ್ರ ಮಾತಾಡ್ಕೊಂಡಿರ್ತೀವಿ. ನಮ್ಮ ಮಾಸ್ಟರ್ ಇಲ್ಲೇ ನಲವತ್ತೈದು ದಿವಸ ಬಿಟ್ಟು ಹೋಗ್ತೀನಿ. ಸೊ ನಮ್ಮ ರೆಪ್ರೆಸೆಂಟೇಟಿವ್ ಇಲ್ಲೇ ಇರ್ತಾರೆ. ನಮ್ಮ ಆಫೀಸಿಂದ ಹತ್ತು ದಿವಸಕ್ಕೆ ಒಂದ್ಸಲ ಒಬ್ರು ಯಾರಾದ್ರು ಬರ್ತಾರೆ. ಸೊ ಹಂಗಾಗಿ ನಾವು ಬಿಟ್ಟು ಹೋಗೋದಲ್ಲ, ಏನು ಹೆಸರಿಗೆ ಮಾಡೋದಲ್ಲ ಟ್ರೈನಿಂಗ್. ಸಿನ್ಸಿಯರ್ ಆಗಿ ನಾವು ಸೀರಿಯಸ್ ಆಗಿ ಇನ್ವಾಲ್ವ್ಮೆಂಟ್ ಇಂದ ಮಾಡ್ತಿದ್ದೀವಿ. ಏನೇನು ಐಟಮ್ ತುಂಬ ಖರ್ಚು ಮಾಡಿದ್ವಿ. ಸೊ ನಿಮ್ಮ ಇನ್ವಾಲ್ವ್ಮೆಂಟ್ ತುಂಬ ಮುಖ್ಯ. ಮುನ್ನೂರು ರೂಪಾಯಿಗೆ ದಯವಿಟ್ಟು ಬರಬೇಡಿ. ನಾನು ಸ್ಟೈಫಂಡಿಗೆ ಟ್ರೈನಿಂಗ್ ಕೊಡ್ತಾ ಇಲ್ಲ ಅಲ್ವಾ, ಇದು ನಿಮ್ಮ ನಾಲೆಜಿಗೆ ಕೊಡ್ತಾ ಇರೋದು. ಬೆಂಗಳೂರಲ್ಲೇ ಇದೇ ನೇಯ್ಗೆ ತರಬೇತಿ ನೀವು ಕಲಿಬೇಕಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಒಂದು ತಿಂಗಳಿಗೆ. ಸೊ ಇಲ್ಲಿ ನಿಮಗೆ ಸ್ಟೈಫಂಡ್ ಕೊಟ್ಟು ಗೌರ್ಮೆಂಟ್ ಆ ಟ್ರೈನಿಂಗ್ ನಿಮ್ಗೆ ಕೊಡ್ತಿದೆ. ಇದು ನಮ್ಮ ದೇಶದ ಕಲೆ, ನಮ್ಮ ಟ್ರೆಡಿಷ್ನಲ್ ಅಲ್ವಾ. ಇದನ್ನು ನಾವು ಬಿಡಬಾರದು. ಇದನ್ನು ನಾವು ಮಾಡಿದ್ರೆ ಎಲ್ಲಿ ಸೇಲ್ ಮಾಡಬೇಕು ಅಲ್ಲಿ ಮಾರಿದ್ರೆ ಆ ರೇಟ್ ನಮಗೆ ಸಿಗೇ ಸಿಗುತ್ತೆ, ಕೂಲಿ ಕೂಲಿ ವೇಜಸ್ ನಮಗೆ ಸಿಕ್ಕುತ್ತೆ. ಸೊ ನಾವು ಫಾರಿನ್ ಎಕ್ಸ್ಪೋರ್ಟ್ಗೆ ಆಲ್ರೆಡಿ ಹ್ಯಾಂಡ್ಲೂಮ್ ಡಿಪಾರ್ಟ್ಮೆಂಟ್ಲಿ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಅಂತ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಹತ್ರ ಮಾತಾಡ್ತಿದ್ದೀವಿ. ಅವ್ರು ಹಲವಾರು ದೇಶಗಳಲ್ಲಿ ಹೋಗಿ ಅಲ್ಲಲ್ಲಿ ಎಕ್ಸ್ ಎಕ್ಸ್ಪೋಸ್ ನಡೀತಿದ್ದಾರೆ. ಅಲ್ಲಿ ಹೋಗಿ ನಮ್ಮ ಬಟ್ಟೆ ಸೇಲ್ ಆಗುತ್ತೆ. ಅಲ್ಲಿ ಸೇಲ್ ಆದರೆ ನಮಗೆ ಡಾಲರ್ ಬರುತ್ತೆ ಅಮೌಂಟ್. ಆ ಮಟ್ಟದಲ್ಲಿ ಥಿಂಕ್ ಮಾಡ್ಕೊಂಡು ನಾವು ಟ್ರೈನಿಂಗ್ ಕೊಡ್ತಿರೋದು. ನಾವು ಹೋಗಿ ಕೀಳಗಡೆ ಥರ್ಡ್ ಕ್ಲಾಸಲ್ಲಿ ಆ ಥರ ಟ್ರೈನಿಂಗ್ ಕೊಡೋದು ನಮ್ಗೆ ಇಷ್ಟ ಆಗಲ್ಲ. ನಮ್ಮ ಬಟ್ಟೆನ ಆ ಥರ ಬರಬಾರ್ದು. ಸೊ ಎಲ್ಲ high end quality, high quality handloom ಅಂದ್ರೆ ಕ್ವಾಲಿಟಿ. ಸೊ ಅದರಲ್ಲೇ ಒಳ್ಳೆ ರೀತಿಯಲ್ಲಿ ಕೊಡೋಣ. ಓಕೆ, ನಾವಿದ್ದೀವಿ. ಈಗ ದೊಡ್ಡ ದೊಡ್ಡ ಸಿಲ್ಕ್ಸ್ ಅಂಗಡಿ ಎಲ್ಲ ಹೆಸರು ಬಂದಿರೋದು ಅವರು ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ. ನಾವು ಆ ಥರ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತೀವಿ. ಇನ್ನೊಂದ್ಸಲ ಹೇಳ್ತೀನಿ, ಸ್ಟೈಫಂಡ್ಗೋಸ್ಕರ ಬರಬೇಡಿ.
ಬೇಕಂದ್ರೆ ನಾನೇ ಕೊಟ್ಬಿಡ್ತೀನಿ, ಹೋಗ್ಬಿಡಿ. ಬಟ್ ಇದು ನಾಲೆಜ್ ಸಂಬಂಧಪಟ್ಟಿದ್ದು. ನಮ್ಮ ಪ್ರಾಡಕ್ಟ್ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಬೇಕು. ಈಗ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಕೊಟ್ಟರೆ ಈ ಡಿಸ್ಟ್ರಿಕ್ಟ್, ಈ ಊರಿನ ಹೆಸರು ಎಲ್ಲ ಕಡೆ ಫೇಮಸ್ ಆಗಬೇಕು, ಎಲ್ಲರೂ ಬಂದು ಎನ್ಕ್ವೈರಿ ಮಾಡಬೇಕು. ಆ ಥರ ನಾನು ಕೊಡ್ತಾ ಇರೋದು. ಸೊ ನೆಕ್ಸ್ಟ್ ಮುಂದಿನ ವರ್ಷ ನೀವು ಹೆಂಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರೋ ಅದು ಬೇಸ್ ಮೇಲೆ ಈ ಊರಿಗೆ ಆ ಸ್ಕೀಮ್ಸ್, ಟ್ರೈನಿಂಗ್ಸ್ ಎಲ್ಲ ಬರೆದಿದೆ. ನಿಮ್ಗೆ ಚೆನ್ನಾಗಿ ಎಫೆಕ್ಟ್ ಇದ್ದರೆ ನೆಕ್ಸ್ಟ್ ಇಯರ್ ಎರಡು ಪ್ರೋಗ್ರಾಮ್ ಗ್ಯಾರಂಟಿ. ಯಾಕೆಂದ್ರೆ ಆಲ್ರೆಡಿ ನಾನು ಈಗಲೇ ಪ್ರಪೋಸಲ್ ಕಳಿಸಿದ್ವಿ ಮೊನ್ನೆ ಡೆಲ್ಲಿಗೆ, ಇಪ್ಪತ್ತು ಪ್ರೋಗ್ರಾಮ್ ನೆಕ್ಸ್ಟ್ ಇಯರ್ ಬೇಕು ಅಂತ ಕೇಳಿದ್ವಿ. ಇಪ್ಪತ್ತು ಯಾವ ಯಾವ ಊರಿಗೆ ಅಂತ ಡಿಸೈಡ್ ಆಗಿಲ್ಲ, ಬಟ್ ಗ್ಯಾರಂಟಿ ನಿಮ್ಮ ಊರಿಗೆ ಎರಡು ಪ್ರೋಗ್ರಾಮ್ ಕೊಡೋಕ್ಕೆ ನನಗೆ ಇಂಟ್ರೆಸ್ಟ್ ಇದೆ. ಯಾಕಂದರೆ ಈಗ ಆಗಲೇ ಅಮ್ಮ ನಮ್ಗೆ ಎರಡು ಬ್ಯಾಚಿಗೆ ಜನ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ರೇಷ್ಮೆಯಲ್ಲಿ ನಾವು ಯಾವ ಊರಿಗೂ ಟ್ರೈನಿಂಗ್ ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಕೊಡ್ತಾ ಇರೋದು. ಹಾಗಾಗಿ ಎರಡು ಪ್ರೋಗ್ರಾಮ್ ಕೊಡೋಕ್ಕೆ ನನಗೆ ಇಂಟ್ರೆಸ್ಟ್ ಇದೆ. ನೀವು ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋವರೆಗೂ ನೀವು ಹೆಂಗೆ ಪರ್ಫಾರ್ಮ್ ಮಾಡ್ತೀರೋ ಅದು ಬೇಸ್ ಮೇಲೆ ಅವ್ರಿಗೆ ರಿಸಲ್ಟ್ ಇರುತ್ತೆ. ಆ, ನಿಮ್ಮ ಊರಿನ ನೆಕ್ಸ್ಟ್ ಜನ್ರೇಷನ್ ಅದು ನಿಮ್ಮ ಕೈಲಿದೆ, ಅದೇ ಅದು ಚೆನ್ನಾಗಿ ನೋಡ್ಕೊಳ್ಳಿ.
ನಾವು ಘಟ್ಟಕಂದಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಘಟ್ಟರಾವಳ್ಳಿ ಗ್ರಾಮದಲ್ಲಿ ಈ ಒಂದು ಜವಳಿ ನಿಗಮದ ಸ್ಥಾಪನೆ ಮಾಡ್ತಿರೋದು ಶುಭ ಸಂತೋಷ. ಆದರೆ ಕಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಲ್ಲೂ ಇಲ್ಲ ಈ ಥರ ಪ್ರೋಗ್ರೆಸ್ ಯಾವುದೂ ಇಲ್ಲ, ಇದೇ ಇರೋದು. ನನಗೆ ಗೊತ್ತಿರಲಿಲ್ಲ, ಬಟ್ ಇವತ್ತೇ ನಾನು ನೋಡ್ತಾ ಇರೋದು. ಇದ್ರ ಬಗ್ಗೆ ತುಂಬ ನನಗೆ ಎಕ್ಸ್ಪೀರಿಯನ್ಸ್ ಇದೆ ಮೇಡಮ್. ನಾನು ಕೆಲಸ ಎಲ್ಲ ಮಾಡಿಬಿಟ್ಟಿದ್ದು, ಓದ್ತಾ ಇರುವಾಗ ಇದೆಲ್ಲ ಏನಂತ ನನಗೆ ಗೊತ್ತಿದೆ. ಬಟ್ ಇದರಿಂದ ತುಂಬ ಉಪಯೋಗ ಇದೆ. ಆ ಸ ಉಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ಎಲ್ಲರೂ ಕಳ್ಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಸರ್ ಹೇಳಿದ್ರು ಟ್ರೈನಿಂಗ್ ತಗೋಬೇಕು, ಮತ್ತೆ ಆಬ್ಸೆಂಟ್ ಆಗಬಾರ್ದು, ಮಕ್ಕಳಿಗೆ ಏನೇನು ಬೆನಿಫಿಷರೀಸ್ ಇರುತ್ತೆ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಇದು ಸಹಕಾರ ಇರಬೇಕು ನಮ್ಮ ಗ್ರಾಮ ಪಂಚಾಯತ್. ನಮ್ಮಲ್ಲಿ ಏನಾದರೂ ಪ್ರಾವಿಷನ್ ಇದ್ದರೆ ನಾವು ಅದಕ್ಕೆ ಸಹಕಾರ ಕೊಡೋಕ್ಕೆ ನಾವು ಅಭ್ಯರ್ಥಿ ಇದೆ. ನಮ್ಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ನಮ್ಮ ಸದಸ್ಯರಿದ್ದಾರೆ. ಅವ್ರ ಪರವಾಗಿ ಏನಾದ್ರು ನಮ್ಮ ನಮ್ಮ ಕಡೆಯಿಂದ ಏನಾದ್ರು ಬೇಕಾಗಿದ್ರೆ ನಾವು ಸ್ವಲ್ಪ ಸಪೋರ್ಟ್ ಕೊಡೋಕ್ಕೆ ನಮ್ಮ ಪಂಚಾಯತಿಯಿಂದ ಮಾತಾಡ್ತಾ ಇದ್ದೀವಿ. ಅದರಿಂದ ಎಲ್ಲರೂ ಸದುಪಯೋಗ ಪಡಿಸ್ಬೇಕು ಅಂತ ತಮ್ಮಲ್ಲಿ ಕಳ್ಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಕೈಮಗ್ಗ ಟ್ರೈನಿಂಗ್ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ತಗೊಳ್ಳಿ, ನಿಮ್ಗೆ ಜಾಸ್ತಿ ಬೆನಿಫಿಟ್ ಇರುತ್ತೆ. ಅದೇ ಟ್ರೈನಿಂಗ್ ಕೊಟ್ಟು ನಿಮಗೆ ಸಂಬಳ ಕೊಡ್ತಾಯಿದ್ದಾರೆ ಅವರು. ಅದಕ್ಕೆ ಬಂದು ಟ್ರೈನಿಂಗ್ ತಗೊಂಡು ನಿಮಗೆ ಹೆಚ್ಚು ಬೆನಿಫಿಟ್ ಇರುತ್ತೆ. ಎಲ್ಲ ತಿಳ್ಕೊಂಡು ಮಾಡಿ. ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದ.
ಗಡ್ರಾಗನಹಳ್ಳಿ ಗ್ರಾಮದಲ್ಲಿ ಕೈಮಗ್ಗ ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲ ತುಂಬ ಸಂತೋಷ ಆಗ್ತಾಯಿದೆ. ಇದಕ್ಕೆಲ್ಲ ಜಯಲಕ್ಷ್ಮಮ್ಮ ಅವರೇ ಕಾರಣ. ಅದು ಚೆನ್ನಾಗಿ ನಡ್ಕೊಂಡು ಹೋಗಬೇಕು ಅಂತ.
வெள்ளிக்கிழமை சொன்னதெல்லாம் ஞாபகம் வச்சுன்னு சண்டே சண்டே சர்ச்சுக்கு போயிட்டு வரலன்னு சொன்னால் ஒருத்தர் போனாலும் எல்லாருக்கும் ஸ்டே பண்ணில்ல, எல்லாரும் கேட்டு பண்ணுப்பாங்க. ஒரு ஒருத்தரால எல்லாரும் கேட்டு பண்ணுங்க நீங்கள். அதனால நாற்பத்தஞ்சு நாள் என்ன ஒரு யாகம் பண்ணுறாங்க மாதிரி அது மாதிரி வந்து பண்ணிட்டு நீங்கள் எல்லாம் நல்லா கற்றுக்கணுங்கன்னா உங்கள் லைஃப் நல்லா இருக்கும் எல்லாரும் சொன்னாங்க. மேலே பஞ்சாயத்து ஹெல்ப் பண்ணுறாங்க, ஆஃபீஸில் எல்லா ஆஃபீஸிலும், கோலார் ஆஃபீஸு, பெங்களூர் ஆஃபீஸு எல்லோரும் உங்களுக்கு ஹெல்ப் பண்ணுறாங்க. நானே இருக்கிறேங்க. அதுக்கு மனசில் வச்சுட்டு நல்லா ட்ரைனிங் பண்ணுங்க. இப்படி இருக்கும் நம்ம, ஓகேங்களா?
ಕೈಮಗ್ಗ ಇಲ್ಲಿ ಕಲ್ತ್ಕೊಂಡು ನೀವು ಇದೇ ಈ ಫಾರ್ಟಿ ಫೈವ್ ಡೇಸಲ್ಲಿ ನೀವು ಕಲಿಯೋ ಈ ಟ್ರೈನಿಂಗಲ್ಲಿ ನೀವು ಸ್ವಚ್ಛವಾಗಿ ಕಲ್ತ್ಕೊಂಡು ಈ ಕೆಲಸನ ಸ್ವಚ್ಛವಾಗಿ ಕಲ್ತು ಕಲ್ತಿರೋರಿಗೆ ಕೈ ಮಗ್ಗ ಮನೆಗೆ ಕೊಡ್ತಾರೆ. ಆ ಮಗ್ಗ ನೀವು ಕೈ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ, ನಿಮ್ಮ ಮನೆಯಿಂದನೇ ಮಾಡ್ಬೋದು. ಪ್ರತಿ ಒಂದಿನ ಒಂದು ಸ್ಯಾರಿ ನೇಯ್ಬೇಕು, ಅಲ್ಲ ಟೈಮಿಂಗ್ ಇರುತ್ತೆ. ಒಂದು ನಾವು ಒಂದು ಸ್ಯಾರಿನೇ ಮಾಡಿದ್ರು ಕೂಡ ನಿಮ್ಗೆ ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ, ಸಾವಿರ ರೂಪಾಯಿವರೆಗೂ ಸಿಗೋ ವೇಜಸ್ ನಿಮಗೆ ಅಲ್ಲಿ ಅಲ್ಲೇ ತೋರಿಸ್ಕೊಡ್ತಾರೆ. ನೀವೆಲ್ಲೂ ಕೂಲಿ ಕೆಲಸಕ್ಕೆ ಹೋಗೋಗಿಲ್ಲ, ನಮ್ಮ ಶೆಡ್ಗೂ ಬರೋಗಿಲ್ಲ. ಬರೀ ನೀವು ಸ್ಯಾರಿ ನೇಯ್ದು ಎತ್ಕೊಂಡ್ಬಂದು ನಿಮ್ಗೆ ಸೊಸೈಟಿ ಕೊಡಬೇಕು. ಅದು ನಿಮ್ಮ ಸ್ವಂತ ದುಡಿಮೆ. ಮಿಷಿನು ನಿಮಗೆ ಗೌರ್ಮೆಂಟೇ ಕೊಡುತ್ತೆ ಸಬ್ಸಿಡಿ, ನೈಂಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಹತ್ತು ಪರ್ಸೆಂಟೇ ನೀವು ಕೊಡಬೇಕು. ಒಂದು ಮಿಷಿನ್ ನಾಲ್ಕೂವರೆ ಲಕ್ಷ ಅಂದರೆ ನೀವು ಕಟ್ಟಬೇಕಾಗಿರೋದು ಮೂವತ್ತೈದು ಸಾವಿರ. ಯಾವ ಗೌರ್ಮೆಂಟಲ್ಲಿ ಕೊಡ್ತಾರೆ ಮೂವತ್ತೈದು ಸಾವಿರ? ಚಿಕ್ಕದು ನೀವು ಕೈ ಮಗ್ಗ ಹಾಕೋಕೆ ಹೋದ್ರೆ ಅದು ಪವರ್ಲೂಮ್ ನಾನು ಹೇಳೋದು. ಕೈ ಮಗ್ಗ ಮೂವತ್ತೈದು ಸಾವಿರ ಆಗುತ್ತಂದ್ರೆ ನೀವು ಇಪ್ಪತ್ತೈದು ಸಾವಿರ ಸಬ್ಸಿಡಿ ಕೊಡ್ತಾರೆ, ಹತ್ತು ಸಾವಿರನೇ ಖರ್ಚು ಮಾಡಬೇಕು. ಅದು ಆಗಿಲ್ಲ ಅಂದ್ರೆ ನಮ್ಮ ಸೊಸೈಟಿ ಕಡೆಯಿಂದ ನಾವು ಸಪೋರ್ಟ್ ಮಾಡಿ ಹಾಕ್ಕೊಡ್ತೀವಿ. ನಿಮ್ಮ ಕೈಯಲ್ಲಿ ಆಗಿಲ್ಲ, ಹತ್ತು ಸಾವಿರ ಹಾಕೋಕ್ಕಾಗಿಲ್ಲ ಅಂದ್ರೆ ನಾವೇ ಹಾಕಿ ಕೊಡಿಸ್ತೀವಿ. ನಿಮ್ಮ ಮನೆಯಿಂದನೇ ಕೊಡ ಮಾಡಿಕೊಡ್ಬೋದು ಸ್ಯಾರಿನ. ಆ ಥರ ಹೆಲ್ಪಿಂಗ್ ನೇಚರ್ ನಾವು ಸೊಸೈಟಿ ಕಡೆಯಿಂದ ನಿಮ್ಗೆ ಎಲ್ಲನೂ ಇರುತ್ತೆ. ಇಲ್ಲೇ ಬಂದು ಮಾಡಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ಕಲಿಬೇಕಾಗಿರೋದು ನೀವು ಈ ಟ್ರೈನಿಂಗಲ್ಲಿ ಕೆಲಸನ. ಆ ಕಾಸು ಅದು ಸ್ಟೈಪೆಂಡ್ ಬರುತ್ತೆ, ಮೂರು ಸಾವಿರ ಮೂ ಹದಿಮೂರುವರೆ ಸಾವಿರ ಬರುತ್ತೆ ಅನ್ನೋದು ಬಿಟ್ಬಿಟ್ಟು ಇದನ್ನ ನೀವು ಕಲ್ತ್ರೆ ಮುಂದಕ್ಕೆ ನಿಮ್ಮ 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 ಮಕ್ಕಳು, ನಿಮ್ಮ ಸೊಸೆಗಳು ಎಲ್ಲರೂ ಚೆನ್ನಾಗಿರ್ಬೇಕು, ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಈ ಗೌರ್ಮೆಂಟಿಂದ, ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಂತ ಬರೋ ಎಲ್ಲ ಫಂಡ್ಸ್ ನಿಮ್ಗೆ ಸಿಗುತ್ತೆ. ಎಲ್ಲ ಬೆನಿಫಿಟ್ ಸಿಗ್ಬೇಕಂದ್ರೆ ನೀವು ಕಲಿಬೇಕಂದ್ರೆ ಈಗ ಕೆ ಜಿ ಎಫ್ ಅಲ್ಲಿ ಎಲ್ಲೂ ಇಲ್ಲ, ಇದೇ ಫಸ್ಟ್ ನಿಮಗೆ ಟ್ರೈನಿಂಗ್ ಇಲ್ಲಿ ಕೊಡ್ತಾ ಇರೋದು. ಎಲ್ಲಾದ್ರೂ ಇದೆಯಾ? ಎಲ್ಲೂ ಇಲ್ಲ. ನೆರಳಲ್ಲಿ ಮಾಡ್ಕೊಬೋದು. ನಾಳೆ ನಿಮ್ಮ ಮನೆಗೆ ಮಾಡ್ಕೊಬೇಕಂದ್ರೆ ಇಲ್ಲಿ ನೀವು ಕಲಿಬೋದು. ನಾಳೆ ನಿಮ್ಮ ಮಗಳು ಕಲಿಬೋದು, ನಿಮ್ಮ ಸೊಸೆ ಕಲಿಬೋದು, ಎಲ್ಲದಕ್ಕೂ ದಾರಿ ಸಿಗುತ್ತೆ. ಅಲ್ಲಿ ನೀವೇ ಮಾಸ್ಟರ್ ಆಗ್ಬಿಡ್ರಿ. ಮಾಸ್ಟರ್ ಆದ್ಮೇಲೆ ಇಲ್ಲಿ ನೀವು ಅಲ್ಲಿ ನಿಮ್ಮ ಮನೆಯಿಂದನೇ ಮಾಡ್ಕೊಡ್ಬೋದು. ದಯವಿಟ್ಟು ಇದನ್ನು ಕ ಈ ನಲವತ್ತೈದು ದಿವಸನೂ ನೀವು ಮೈನ್ ಕಲಿಬೇಕಾಗಿರೋ ಕೆಲಸ. ಮಾಸ್ಟರ್ ಇರ್ತಾರೆ, ಹೆಲ್ಪರ್ ಲೇಡೀಸ್ ಇರ್ತಾರೆ, ಈಗ ನೀವು ಕಲ್ತಿರೋರು ಹಳುಗಳು ಜೊತೆಲಿ ಇಟ್ಟಿರ್ತೀವಿ, ಅವ್ರು ಹೇಳ್ಕೊಡ್ತಾರೆ. ಪ್ರತಿಯೊಂದು ದಿನಾನೂ ನೀವು ಏನೇ ಡೌಟ್ಸ್ ಇದ್ರೂ ಅವ್ರು ಕೇಳ್ಬೋದು, ಅವ್ರು ಹೇಳ್ಕೊಡ್ತಾರೆ. ಏನಾದರೂ ಡೌಟ್ ಇದ್ರೂ ಕೂಡ ಕೇಳಿ. ಫ್ಯೂಚರ್ಗೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಓದೋರ್ಗು, ಡಾಕ್ಟ್ರ್ ಓದೋರ್ಗೆ, ಇಂಜಿನಿಯರ್ ಓದೋರ್ಗೆ. ಈಗ ಸೊಸೈಟಿ ಕಡೆಯಿಂದನೇ ನಿಮಗೆ ಸ್ಕಾಲರ್ಶಿಪ್ ಕೊಡ್ತಾರೆ. ಇಷ್ಟು ಬೆನಿಫಿಟ್ಸ್ ಇದು ಸೊಸೈಟಿಯಿಂದನೇ ಸಿಗೋದು. ನಾವು ಎಲ್ಲೂ ಹೋಗಿ ಓವರಾಲ್ ಆಗಿ ನಿಂತ್ಬಿಟ್ಟು ನಮಗೆ ಏನಾದರೂ ಒಂದು ಗೌರ್ಮೆಂಟ್ ಕೊಟ್ಬಿಡೋದಂದ್ರೆ ಕೊಡಲ್ಲ. ದುಡಿಮೆ ಇದ್ದರೆ ಎಲ್ಲಿ ಬೇಕಾದ್ರೂ ಗೆಲ್ಬೋದು. ಇದು ನಾಲ್ಪತ್ತಂಜಲ್ಲಿ ಮುಚ್ಚಿಡೆ ಮುಚ್ಚಿಟ್ಟು ಬರ್ಬೋದು, ಇನ್ನೂ ಆರಾಮಾಗಿ. ಸರಿ ಅಮ್ಮ ಮಣಿ, உங்க வீட்டு மேலேயே போட்டலாம் மிஷின். யாரும் இங்கே ಹೋದ್ರು ಹೊರಗಡೆ.
ತಡವಾಗಿ ಪ್ರಾರಂಭ ಆದರೆ ಕೂಡ ಒಳ್ಳೆಯ ವಿಚಾರಗಳನ್ನು ಹೇಳಿದ್ದಾರೆ ಎಲ್ಲರೂ. ದಯವಿಟ್ಟು ಗಮನ ಇಟ್ಕೊಂಡು ನಿಮಗಾಗಿ ಇದು ಘಟನೆಗಳೆಲ್ಲ ನಮ್ಮ ಪಿ ಡಿ ಒ ಸಾಹೇಬ್ ಹೇಳಿದ್ರು, ಯಾವ ಪಂಚಾಯತ್ನಲ್ಲಿ ಇರುತ್ತೆ ಅದು ಅಪ್ರಿಷಿಯೇಟ್ ಮಾಡ್ಬೇಕು. ನಾವು ಜಯಮ್ಮನವರು ಬಾಂಬೆದಲ್ಲಿ ಎಪ್ಪತ್ತು ಟ್ರೈನಿಂಗ್ ಮಾಡಿದ್ವಿ. ಅವರ ಸಣ್ಣ ಮಕ್ಕಳು ಅವಾಗಿಂದ ಅವರೇ ಅದೇ ಕೆಲಸ ಕಸಬಲ್ಲಿದ್ದರೆ, ನಾನು ಅದೇ ಕಸಬಲ್ಲಿದ್ದೆ. ಪಿ ಡಿ ಒ ಸಾಹೇಬ್ ಪರಿಚಯ ನಮ್ಮ ಮಂಜಣ್ಣ ತುಂಬ ಕ್ಲೋಸ್, ಕೆಲಸ ಮಾಡೋದ್ರಿಂದ ಎಲ್ಲ ಗೊತ್ತಿದೆ ಅವರಿಗೆ. ಅದಕ್ಕಾಗಿ ನಮ್ಮ ಅಧ್ಯಕ್ಷರು, ನಮ್ಮ ಊರಿನ ಮೆಂಬರ್ಸು ಮತ್ತು ಬೆಂಗಳೂರು ಸಮೇತ ಬಂದವರು, ಅದೇ ರೀತಿಯಲ್ಲಿ ಎಲ್ಲ ಮಾಧ್ಯಮದವರು, ನಿಮಗೆ ತರಬೇತಿದಾರರಿಗೆ ಈ ಕೈಮಗ್ಗ ಕಟ್ರಾಗದಲ್ಲಿ ಕೈಮಗ್ಗ ಲಕ್ಷ್ಮೀ ಕೈಮಗ್ಗ ಸಂಸ್ಥೆಯಿಂದ ವಂದನೆಗಳು ಹೇಳಿ ಈ.
ಇಲ್ಲಿಗೆ ಬಂದು ಕೆಲಸ ಮಾಡ್ತಾರೆ.
ಇದರಲ್ಲಿ ಡೈಲಿ ಕೆಲಸ ಇರುತ್ತೆ ನಿಮಗೆ. ಇಲ್ಲಿ ಡೈಲಿ ಕೆಲಸ ಇರುತ್ತೆ.
ಹಾಂ, ಇಲ್ಲಿ ಕೆಲಸ ಇದ್ದರೆ ಕೆಲಸ ನನಗೆ ಸರ್.
ನಾವು ಸೊಸೈಟಿ ಹತ್ರ ಸೆಟ್ ಮಾಡಿ ಕೊಟ್ಟು ಹೋಗ್ತೀವಿ.
ಸರಿ.
ನೀವು ಎಲ್ಲಿ ಕೂಲಿಗೆ ಎಲ್ಲಿ ಹೋಗ್ಬೇಡಿ, ನಿಮ್ಮದೇ ಸ್ವಂತ ದುಡ್ಡಲ್ಲೇ ನೀವು ಟ್ರೈನಿಂಗ್ ಮಾಡ್ಕೊಳ್ಳಿ. ಇದಾದ್ಮೇಲೆ ನಿಮ್ಗೆ ಮಗ್ಗ ಬೇಕಾ, ಮನೆಯಲ್ಲೇ ಮಗ್ಗ ಹಾಕೊಂಡು ನೀವೇ ನಿಮ್ಮ ಮಗ್ಗ ಓನರ್, ನೀವು ನೇಯ್ತಾ ಇರ್ರಿ.
ಸರಿ.
ಅದು ಒಂದು ಸೊಸೈಟಿ ಕೊಡಿ, ಅವ್ರು ಮಾರಾಟ ಮಾಡ್ತಾರೆ.
ಹ್ಞೂ, ಸರಿ.
வரீங்க நாளைக்கு நீங்கள் இந்த ட்ரைனிங் எடுத்துகிட்டு போயிருக்க கிருஷ்ணாவரத்தில் நீங்கள் வர வேண்டிய தேவை. உங்கள் வீட்டுக்கிட்டே நாங்கள் இந்த கை மக்கா போட்டு கொடுப்போம், அங்கேயே நீங்கள் நெய்யலாம். அங்கேருந்து வரவங்க யாரும் இப்போ ஆட்டோ ஃபெசிலிட்டி கேட்குறீங்க, அதுவும் நான் பண்ணித்தரேன். போயிட்டு வரதுக்கெல்லாம் பண்ணி தரேன். இல்லை, அது தேவையே இல்லை. ஏன்னா நெக்ஸ்ட்டு நீங்கள் உங்க உங்களுக்கு வந்து அங்கேயே ஃபெசிலிட்டி பண்ணி இப்போ சார் இந்த இந்த நாற்பத்தஞ்சு நாள் நீங்கள் ட்ரைனிங் முடிச்சுட்டாங்கன்னா சார் அவங்களுக்கு அந்த இடத்துல நெய்கிறாங்கன்னு சொன்னால் உங்களுக்கு ஒரு ஸ்கீம் போட்டு கொடுப்பாங்க, அந்த இடத்துல மிஷின் போட்டு கொடுத்துருவாங்க. இப்போ ஒருகின்பட்டிலேருந்து வராங்க பிரியா அவங்கெல்லாம், அவங்களுக்கு இங்கே டூ கிலோமீட்டர்ஸ் ஆகுது, அவங்களுக்கு அந்த இடத்துல போட்டு கொடுக்கலாம். அந்த இடத்துல அவங்க சொந்த வீட்டுக்கிட்டே போட்டு கொடுக்கலாம். இடம் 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 காமிச்சாங்கன்னா அந்த மாதிரி பண்ணலாம். கொத்தூர்லேருந்து வராங்க, கொத்தூர்லேயே போட்டு கொடுக்கலாம். இப்போ மிஷினை இவ்வளோ தூரம் வர வேண்டியது இல்லை, நீங்கள் அங்கேயே நெய்யலாம். நீங்கள் ஒரு பத்து உங்களால் ஒரு பத்து பேர் குளிக்கலாம். ஒரு மிஷினில் அஞ்சு பேர் பத்து பேர் குளிக்கலாம். அந்த மாதிரி எல்லா ஃபெசிலிட்டி கிடைக்கணும்னா அந்த ட்ரைனிங்கை நீங்கள் முழுசாக வேலை கற்றுக்கணும்.
ನಮಸ್ಕಾರ, ನನ್ನ ಹೆಸರು ತುಳಸಿರಾಮ್ ಅಂತ. ನಾವು ನೇಕಾರ ಸೇವಾ ಕೇಂದ್ರ ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಆಫೀಸು ಕೇಂದ್ರ ಸರ್ಕಾರ ಕೆಳಗೆ ಬರುತ್ತೆ. ನಮ್ಮ ಕರ್ನಾಟಕಕ್ಕೆ ಒಂದೇ ಆಫೀಸ್. ನಾವು ರಾಷ್ಟ್ರೀಯ ಸರ್ಕಾರ ಡಿಸ್ಟಿಕ್ ಆಫೀಸರ್ಸ್ ಎಲ್ಲ ಅವ್ರ ಜೊತೆ ಸೇರ್ಕೊಂಡು ನಾವು ಎಲ್ಲ ಕಡೆ ನಮ್ಮ ಕೇಂದ್ರೀಯ ಸ್ಕೀಮ್ಗಳು ಏನಿದೆ ಅದನ್ನೆಲ್ಲ ನಾವು ಇಲ್ಲಿ ಕರ್ನಾಟಕಕ್ಕೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಮೊದಲನೇದಾಗಿ ನಾವು ಸಮರ್ಥ ನೇಯ್ಗೆ ತರಬೇತಿ ನಲವತ್ತೈದು ದಿವಸ ಕಾಲ ಇರ್ತದೆ, ಆ ಟ್ರೈನಿಂಗ್ ನಾವು ಕೊಡ್ತಾ ಇದ್ದೀವಿ. ಸೊ ಇದರ ಉದ್ದೇಶ ನಾವು ನೇಕಾರನ್ನೇ ಹೆಚ್ಚಿಗೆ ಜಾಸ್ತಿ ಪಡ್ತೀವಿ ಮತ್ತು ಆ ಸೊಸೈಟಿಗಳು ಯಾವುದೆಲ್ಲ ಕ್ಲೋಸ್ ಮಾಡಿದ್ದಾವೆ ಯೂನಿಟ್ ಅದನ್ನು ಮತ್ತೆ ನಾವು ರೀಪ್ರೊಡಕ್ಷನ್ ರೀಸ್ಟಾರ್ಟ್ ಮಾಡ್ತೀವಿ. ಸೊ ಇದರಿಂದ ನಾವು ನೇಯ್ಗೆ ತರಬೇತಿ ಕಲಿತ್ರೆ ಅವರಿಗೆ ಒಂದು ದಿವಸಕ್ಕೆ ಮುನ್ನೂರು ರೂಪಾಯಿ ಸ್ಟೈಫಂಡ್ ಇರ್ತದೆ.
ಡ್ಯೂರೇಷನ್ ಬಂದ್ಬಿಟ್ಟು ನಲವತ್ತೈದು ದಿವಸ ಇರುತ್ತೆ. ನಲವತ್ತೈದು ದಿವಸ ಆದಮೇಲೆ ಅವರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ಸ್ ಇಟ್ಕೊಂಡು ಅವರು ನಮ್ಮ ನೇಕಾರರಿಗೆ ಏನೇನು ಸ್ಕೀಮ್ಗಳಿದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಲ್ಲ ಪಡ್ಕೊಳ್ಳೋಕ್ಕೆ ಅವರಿಗೆ ಎಲಿಜಿಬಲ್ ಆಗ್ತಾರೆ. ಸೊ ಅದ್ರಲ್ಲಿ ನೋಡಿದ್ರೆ ಈ ನೇಯ್ಗೆ ಆದಮೇಲೆ, ತರಬೇತಿ ಆದಮೇಲೆ ಅವರಿಗೆ ಮಗ್ಗ ಮತ್ತು ಸಲಕರಣೆಗಳು ತಗೊಳ್ಳೋಕ್ಕೆ ತೊಂದರೆ ಇಲ್ಲ. ಅದಕ್ಕೆ ದಾರ ನೂಲು ಏನಾದ್ರು ಖರೀದಿ ಮಾಡಬೇಕಂದ್ರೆ ಅದಕ್ಕೆ ಕೂಡ ಬ್ಯಾಂಕಿಂದ ಐವತ್ತು ಸಾವಿರ ರೂಪಾಯಿ ಮುದ್ರಾ ಲೋನ್ ಅವಕಾಶ ನಾವು ಏರ್ಪಡಿಸ್ಕೊಡ್ತೀವಿ. ಮತ್ತು ನಮಗೆ ಇನ್ನೊಂದು ಡಿಪಾರ್ಟ್ಮೆಂಟ್ ಇದೆ ಎನ್ ಎಚ್ ಡಿ ಸಿ ಅಂತೇಳಿ, ಅದ್ರ ಮೂಲಕ ನಾವು ಪರ್ಚೇಸ್ ಮಾಡಿದ್ರೆ ಹತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ ಅವರಿಗೆ. ಮತ್ತು ಇದು ನೇಯ್ಗೆ ಮಾಡಿದ ಉತ್ಪತ್ತಿಯನ್ನು, ಪ್ರೊಡಕ್ಷನ್ನ ನಾವು ಇಂಡಿಯಾ ಫುಲ್ ಮಾರಾಟ ಮಾಡಲಿಕ್ಕೆ ನಮ್ಮ ಎರಡು ಸರ್ಕಾರನೂ ಸೇರಿ ತುಂಬ ಹಲವಾರು ಎಕ್ಸ್ಪೋಸ್ನ ನಡೀತಾ ಇದೆ ಇಂಡಿಯಾಲಿ. ಸೊ ಅದಕ್ಕೆಲ್ಲ ನಾವು ರೆಕಮೆಂಡಿಂಗ್ ಏಜೆನ್ಸಿ ಇರೋದ್ರಿಂದ ಅವ್ರಿಗೆ ಎಕ್ಸ್ಪೋಸಲ್ಲಿ ಮಾರ್ಕೆಟಿಂಗ್ ಅವಕಾಶ ಮಾಡಿಕೊಡ್ತೀವಿ. ಈ ಮಾರ್ಕೆಟಿಂಗ್ ಆದಮೇಲೆ ರಾಜ್ಯ ಸರ್ಕಾರ ಕೂಡ ಅವರು ಒಂದು ರಿಬೇಟನ್ನು ಕೊಡ್ತಿದ್ದಾರೆ, ಎಷ್ಟು ಸೇಲ್ ಆಗಿದೆ ಅದ್ರ ಮೇಲೆ ರಿಬೇಟ್ ಕೊಡ್ತಿದ್ದಾರೆ. ಸೊ ಇದಾದಮೇಲೆ ಅವರು ನೇಯ್ಗೆ ಕೆಲಸನ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಅವರು ಮಕ್ಕಳಿಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಸಿಗುತ್ತೆ ನಮ್ಮ ಕಡೆಯಿಂದ. ಅವರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆದಮೇಲೆ ಮಕ್ಕಳು ಗೌರ್ಮೆಂಟ್ ಶಾಲೆಯಲ್ಲಿ ಜವಳಿನೇ ತಗೊಂಡು ಅವ್ರು ಓದಿದರೆ ಅದರಲ್ಲಿ ಅವರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸ್ಟೈಫಂಡ್ ಇರುತ್ತೆ. ಮತ್ತು ಅವ್ರ ವರ್ಷಕ್ಕೆ ಅಪ್ ಟು ಎರಡು ಲಕ್ಷವರೆಗೆ ಅನ್ ಫೀಸ್ ಏನಿದೆ ಟ್ಯೂಷನ್ ಫೀಸ್ ಅದನ್ನು ಕೂಡ ನಮ್ಮ ಸರ್ಕಾರ ಕೊಡ್ತಿದ್ದಾರೆ. ಸೊ ಇದಾದಮೇಲೆ ಅವರು ಒಂದು ಒಳ್ಳೆ ರೀತಿಯಲ್ಲಿ ಪ್ರಾಡಕ್ಟನ್ನು ಮಾಡಿದರೆ ಸ್ಟೇಟ್ ಅವಾರ್ಡ್ ಮತ್ತು ನ್ಯಾಷನಲ್ ಅವಾರ್ಡ್ ನಾವು ರಿಕಮೆಂಡ್ ಮಾಡಿಕೊಟ್ಟು ಆ ಅವಾರ್ಡ್ನ ಅವರು ತಗೊಬಿಟ್ರೆ ಅವ್ರು ಅರವತ್ತು ವಯಸ್ಸು ನಂತರ ಅವರಿಗೆ ಎಂಟು ಸಾವಿರ ರೂಪಾಯಿ ತಿಂಗಳಿಗೆ ಪೆನ್ಷನ್ ಸಿಗ್ತಾ ಇರುತ್ತೆ. ಸೊ ಇಷ್ಟೊಂದು ಸ್ಕೀಮ್ಗಳಿದೆ. ಮತ್ತು ಮನೆ ಪಕ್ಕದಲ್ಲಿ ಏನಾದ್ರು ಸ್ವಂತ ಅವ್ರ ಹೆಸರಲ್ಲಿ, ಅವ್ರ ಮನೆಯವ್ರ ಹೆಸರಲ್ಲಿ ಜಾಗ ಇದ್ದರೆ ಮುನ್ನೂರು ಸ್ಕ್ವೇರ್ ಫೀಟ್ ಮಿನಿಮಮ್ ಇದ್ದರೆ ಅದರಲ್ಲಿ ವರ್ಕ್ ಶೆಡ್ ಕಟ್ಕೊಳ್ಳೋಕ್ಕೆ ಮಗ್ಗ ಹಾಕಲಿಕ್ಕೆ ನಮ್ಮ ಸರ್ಕಾರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿನ ನೇರವಾಗಿ ಅವ್ರ ಬ್ಯಾಂಕ್ ಅಕೌಂಟ್ಗೆ ಹಾಕುತ್ತೆ. ಸೊ ಇಷ್ಟೊಂದು ಸ್ಕೀಮ್ಗಳಿದ್ದಾವೆ. ಇದಕ್ಕೆಲ್ಲ ನಾವು ಈ ಸ್ಕೀಮ್ಗಳೆಲ್ಲ ಪಡ್ಕೋಬೇಕಂದ್ರೆ ಫಸ್ಟು ನೇಕಾರರಾಗಬೇಕು. ಈ ನೇಕಾರರಾಗಲಿಕ್ಕೆ ಈ ಸಮರ್ಥ ಟ್ರೈನಿಂಗ್ ಪ್ರೋಗ್ರಾಮ್ ನಲವತ್ತು ದಿವಸ ನಾವು ಇಲ್ಲಿ ರೆಡಿ ಹಾಕ್ಕೊಂಡಿದ್ವಿ. ಸೊ ಈ ಟ್ರೈನಿಂಗ್ ಪ್ರೋಗ್ರಾಮ್ನ ಎಲ್ಲರೂ ಬಂದು ಕಲಿತು ಇದು ಒಳ್ಳೆಯ ರೀತಿಯಲ್ಲಿ ಎಲ್ಲ ನೇಕಾರರು ಆಗಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಸರ್, ಕರ್ನಾಟಕದಲ್ಲಿ ಎಲ್ಲೆಲ್ಲೆಲ್ಲ ನೀವು ಈ ಹಿಂದೆ ಮಾಡಿದ್ದೀರಾ? ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾದರೂ ಮಾಡಿದ್ರೆ? ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇದು ಪ್ರಥಮವಾಗಿ ಮಾಡ್ತಾ ಇದ್ದೀರಾ?
ಕರ್ನಾಟಕದಲ್ಲಿ ಈ ವರ್ಷಕ್ಕೆ ನಮಗೆ ಹನ್ನೆರಡು ಪ್ರೋಗ್ರಾಮ್ ಸ್ಯಾಂಕ್ಷನ್ ಆಯಿತು ಡೆಲ್ಲಿಯಿಂದ. ಆ ಹನ್ನೆರಡರಲ್ಲಿ ಇದು ಹನ್ನೆರಡನೇ ಪ್ರೋಗ್ರಾಮ್. ನಾವು ಯಾವ ಡಿಸ್ಟಿಕ್ ತುಂಬ ಕೆಳಗಡೆ ಇದ್ದಾರೆ, ಅಲ್ಲಿ ಕೆಲಸ ಉದ್ಯೋಗ ಯಾವುದು ಕಡಿಮೆ ಇದೆಯೋ ಆ ಭಾಗನ ಹುಡುಕೊಂಡು ಅಲ್ಲಿ ನಾವು ಟ್ರೈನಿಂಗ್ ಸ್ಟಾರ್ಟಿಂಗ್ ಕೊಡ್ತಾ ಇದ್ವಿ. ಅದರಲ್ಲಿ ಕೋಲಾರ ಡಿಸ್ಟಿಕ್ ಇದೇ ಫಸ್ಟ್ ಟೈಮ್ ನಾವು ಟ್ರೈನಿಂಗ್ ಕೊಡ್ತಾ ಇದ್ವಿ.
ಇದು ಏಜ್ ಲಿಮಿಟ್ ಏನಾದರೂ ಇದೆಯಾ ಸರ್? ಎಲ್ಲಿಂದ ಎಲ್ಲಿವರೆಗೂ, ಈ ಯಾವ ಏಜಿಂದ ಯಾವ ಏಜ್ವರೆಗೂ ಇದನ್ನ ಅರ್ಹರಿರ್ತಾರೆ ಅನ್ನೋದು?
ಆ್ಯಕ್ಚುಲಿ ಕೈಮಗ್ಗಕ್ಕೆ ಕೈಮಗ್ಗಕ್ಕೆ ಟ್ರೈನಿಂಗಲ್ಲಿ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ, ಅಪ್ ಟು ಐವತ್ತು ಐವತ್ತೈದವರೆಗೂ ಕೊಡ್ಬೋದು ಅಂತ ಕೊಟ್ಟಿದ್ದಾರೆ. ಬಟ್ ಆದಷ್ಟು ನಾವು ಕಡಿಮೆ ಏಜ್ನ ತಗೋತಾ ಇದ್ದೀವಿ. ಈಗ ಇಲ್ಲಿ ಈ ಬ್ಯಾಚ್ ಟ್ರೈನಿಂಗ್ ಇರೋರು ನಲವತ್ತು ನಲವತ್ತೈದು ವಯಸ್ಸಲ್ಲಿ.
ಒಂದು ಬ್ಯಾಚಲ್ಲಿ ಎಷ್ಟು ಜನ ಇರ್ತಾರೆ ಸರ್ ಟ್ರೈನರ್ಸ್?
ಒಂದು ಬ್ಯಾಚಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಜನ ನಾವು ತಗೋಬೋದು. ಈ ಬ್ಯಾಚಲ್ಲಿ ಇಪ್ಪತ್ತೆಂಟು ಜನ.
ನಮಗಿದೆ ಆಗಲೇ ನಾವು ಮೊನ್ನೆ ತಾನೇ ಲೆಟರ್ ಬಂತು ಡೆಲ್ಲಿಯಿಂದ ಕೇಳಿದ್ರು. ಅದರಲ್ಲಿ ನಾವು ಇಪ್ಪತ್ತು ಬ್ಯಾಚ್ ಟ್ರೈನಿಂಗ್ ನೆಕ್ಸ್ಟ್ ಇಯರ್ಗೆ ನಾವು ಕೊಡ್ತೀವಿ ಅಂತ ಹೇಳ್ಕೊಟ್ಟಿದ್ವಿ. ಇದೇ ಥರ ಉದ್ಯೋಗ ಎಲ್ಲೆಲ್ಲ ಕಡಿಮೆ ಇದೆ, ಇಲ್ಲ ಅವರು ಇಂಟ್ರೆಸ್ಟ್ ಇರೋರು ಜಾಸ್ತಿ ಇದ್ದರೆ ಅದು ಆ ಪೊಟೆನ್ಷಿಯಲ್ ಅದೆಲ್ಲ ಬೇಸ್ ನೋಡಿಕೊಂಡು ನಾವು ಅವ್ರಿಗೆ ಕೂಡ ಟ್ರೈನಿಂಗ್ ಅವ್ರಿಗೆ ಕೊಡ್ತೀವಿ. ಒಂದು ಒಂದು ಡಿಸ್ಟಿಕ್ ಇಷ್ಟೇ ಕೊಡಬೇಕು ಅಂತ ಲಿಮಿಟ್ ಏನಿಲ್ಲ. ಎಷ್ಟು ಯೂನಿಟ್ ಸೊಸೈಟಿಗಳು ಈ ಥರ ಸಿಕ್ಕಿದ್ರೆ ಐಡೆಂಟಿಫೈ ಮಾಡಿದ್ರು ಅಷ್ಟಕ್ಕೂ ಕೊಡೋಕ್ಕೆ ನಮ್ಮಲ್ಲಿ ಅವಕಾಶ ಇದೆ.
ಇದು ಲೋನ್ಸ್ ಎಲ್ಲ ಹೇಗೆ ಇವರಿಗೆ ಪ್ರಾವಿಷನ್ ಇದೆ? ಯಾವ್ಯಾವ ಬ್ಯಾಂಕ್ಗಳಲ್ಲಿ ಕೊಡ್ತಾರೆ? ಎಷ್ಟವರೆಗೂ ಲೋನು ಸಿಗುತ್ತೆ?
ಸೊ ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಲು ಇವ್ರಿಗೂ ಮುದ್ರಾ ಲೋನ್ ಸಿಗುತ್ತೆ. ಅವ್ರಿಗೆ ಯಾವುದೇ ಶ್ಯೂರಿಟಿ ಗ್ಯಾರಂಟಿ ಏನೂ ಬೇಕಾಗಿಲ್ಲ. ಅವರು ಅಂತ ಲೋನ್ ಪಡ್ಕೋಬೇಕನ್ನೋರು ಡೈರೆಕ್ಟಾಗಿ ನಮ್ಮ ಡಿಸ್ಟಿಕ್ ಆಫೀಸಿನ ಹೋಗಿ ಭೇಟಿ ಮಾಡಿದರೆ ಅವ್ರ ಹತ್ರ ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ ತಗೊಂಡು ಅವ್ರ ಮಗ್ಗ ಒಂದಿದ್ರೆ ಸಾಕು ಮನೆಯಲ್ಲಿ, ಆ ಮಗ್ಗನೇ ಅವ್ರಿಗೆ ಶ್ಯೂರಿಟಿ ಗ್ಯಾರಂಟಿ ಆಗುತ್ತೆ. ಅದ್ರ ಮೇಲೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ.
ನಮಸ್ಕಾರ, ನನ್ನ ಹೆಸರು ಅನಿತಾ. ನಾನು ಕೈಮಗ್ಗ ಮತ್ತು ಜವಳಿ ಇಲಾಖೆ, ಕರ್ನಾಟಕ ಸರ್ಕಾರ, ಕೋಲಾರ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇರೋದು as a T P O, textile promotional officer. So ಇಲ್ಲಿ ಇವಾಗ ಸಮರ್ಥ ಟ್ರೈನಿಂಗ್ ನಡೀತಾ ಇದೆ ಫಾರ್ಟಿ ಫೈವ್ ಡೇಸ್. ಏನಕ್ಕೆ ಅಂದರೆ ಕೈಮಗ್ಗ ನೇಕಾರರಲ್ಲಿ ಟ್ರೈನಿಂಗ್ ತೊಗೊಳ್ತಾ ಇರೋದು. ಆ ಕೈಮಗ್ಗ ಟ್ರೈನಿಂಗ್ ತೊಗೊಳೋದ್ರಿಂದ ಪೆಹಚಾನ್ ಕಾರ್ಡ್ ಬರುತ್ತೆ. ಪೆಹಚಾನ್ ಕಾರ್ಡ್ ತೊಗೊಳೋದ್ರಿಂದ ಐದು ಸಾವಿರ ವರ್ಷಕ್ಕೊಂದು ನೇಕಾರ ಸಮ್ಮಾನ ಅಂತ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಅದೇ ರೀತಿ ಮಗ್ಗಗಳು ಕೊಡ್ತೀವಿ, ಮಗ್ಗಕ್ಕೆ ಸಹಾಯಧನ ಕೊಡ್ತೀವಿ. ಆಮೇಲೆ ದುಡಿಮೆ ಬಂಡವಾಳ ಅಂತೇಳಿ ಮುದ್ರಾ ಲೋನ್ಗೆ ರೆಕಮೆಂಡೇಶನ್ ಮಾಡ್ತಾ ಇದ್ದೀವಿ. ಈ ನ್ಯಾಷನಲೈಸ್ಡ್ ಬ್ಯಾಂಕಿಂದ ಸುಮಾರು ಅಪ್ಲಿಕೇಶನ್ಸ್ ಕಳಿಸಿದ್ದೀವಿ, ಸುಮಾರು ಜನ ಲೋನ್ ತೊಗೊಂಡಿದ್ದಾರೆ.
ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆ? ಎಷ್ಟು ಜನ ಇದಕ್ಕೆ ಅರ್ಹರಾಗಿದ್ದಾರೆ?
ಅಪ್ಲಿಕೇಶನ್ಸ್ ಬಂದು ಇಪ್ಪತ್ತೆಂಟು ಅಪ್ಲಿಕೇಶನ್ಸ್ ಬಂದಿದೆ. ನಮಗಿರೋದು ಟಾರ್ಗೆಟ್ ಹದಿನೈದು, ಆದರೆ ಹೆಚ್ಚಿನಾಗಿ ನಾವು ಕಳಿಸಿದ್ದೀವಿ.
ಮೀನು ಇಲ್ಲ, ಇಲ್ಲ, ಊಟ ಇಲ್ಲ.
ಸೊ ಈಗ ಒಂದು ಐದು ಜನಕ್ಕೆ ಲೋನು ಸ್ಯಾಂಕ್ಷನ್ ಆಗಿದೆ.
ಇದು ಕೈಗಾರಿಕೆ ರೂಪದಲ್ಲಿ ಇದು ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಕೈಗಾರಿಕೆ, ಗುಡಿ ಕೈಗಾರಿಕೆ ರೂಪದಲ್ಲಿ.
ಗುಡಿ ಕೈಗಾರಿಕೆ ಅಂತ, ಹೌದು,
ಹಾ,
ಹಾ, ಹಂಗ ಹಂಗ.
ಇದೆ.
ಆ ಇದರಲ್ಲಿ ಅಂದ್ರೆ ಮ- ಎ- ಎಷ್ಟುವರೆಗೂ ಲೋನು ಲಭ್ಯ ಇದೆ ಮೇಡಮ್?
ಐವತ್ತು ಸಾವಿರದಿಂದ ಐವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ದುಡಿಮೆ ಬಂಡವಾಳ. ಅಂದ್ರೆ ಬೇಸ್ಡ್ ಆನ್ ಅವರು ಎಷ್ಟು ಮಗ್ಗಗಳಿದಾವೆ ಆ ಇದ್ರ ಮೇಲೆ ಆಗುತ್ತೆ ಅವ್ರಿಗೆ.
ಅಂದ್ರೆ ಹೆಚ್ಚು ಇವಾಗ ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಅಲ್ಲಿವರೆಗೂ ಹೋಗುತ್ತಾ ಇದೆ?
ಐದು ಲಕ್ಷದವರೆಗೂ ತಗೋಬಹುದು ತಗೋಬಹುದು ಡಿಪೆಂಡ್ ಅಪಾನ್ ಅವ್ರ ಕೆಪಾಸಿಟಿ, ಎಷ್ಟು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾರೆ, ಎಷ್ಟು ಮಗ್ಗಗಳಿದಾವೆ.
ಹಾ,
ಈಗ ಒಂದೊಂದು ಮಗ್ಗ ತಗೊಂಡು ದುಡಿಮೆ ಬಂಡವಾಳ ಬೇಕಾಗುತ್ತೆ. ಆ ಇನ್ಕ್ರೀಸ್ ಮಾಡ್ತಾ ಹೋದಾಗ ಅವ್ರಿಗೆ ಹಂಗೆ ಎಬಿಲಿಟಿ ಬರುತ್ತೆ. ಎನ್ ಪಿ ಅಕೌಂಟ್ಸ್ ಹಾಕ್ಬಾರ್ದು.
ಮತ್ ನಮ್ಮ ಇಲಾಖೆಯಿಂದ ಏನೆಲ್ಲ ಸವಲತ್ತುಗಳು ಇದೆ ಮೇಡಮ್?
ಆ ನಮ್ಮ ಇಲಾಖೆಯಿಂದ ಮಗ್ಗಗಳು ಕೊಡ್ತೀವಿ.
ನೆಕ್ಸ್ಟ್ ಬ್ಯಾಚ್
ಎಂ ಎಂ ಆರ್ ಅಲ್ಲಿ ಮಾಡರ್ನೈಸೇಷನ್ ಕೊಡ್ತೀವಿ. ಇವಾಗ ಕೆಲವು ಮಗ್ಗಗಳು ಹಾಳಾಗಿದೆ, ಅದಕ್ಕೆ ಅಪ್ಗ್ರೇಡೇಷನ್ ಅಂತೇಳಿ ಜಕಾರ್ಡ್ ಕೊಡ್ತೀವಿ. ಆಮೇಲೆ ಡಾಬಿ ಬಾಬಿನ್ಸ್ ಎಲ್ಲ ಕೊಡ್ತೀವಿ. ಸೊ ಆಮೇಲೆ ದುಡಿಮೆ ಬಂಡವಾಳ ಅಂತಾನೂ ಕೊಡ್ತೀವಿ ಸಪ್ರೇಟ್ ಆಗಿ. ಆಮೇಲೆ ಇವ್ರಿಗೆ ಟೂರ್ ಪ್ರೋಗ್ರಾಮ್ಸ್ ಕೊಡ್ತೀವಿ, ಸ್ಕಿಲ್ ಅಪ್ ಅಪ್ಗ್ರೇಡ್ ಆಗೋದಕ್ಕೆ. ಆಮೇಲೆ ಇದು ಏನಪ್ಪ ಅದು ಮುದ್ರಾ ಲೋನ್ ಏನಿದೆಯೋ ಆ ಬೆನಿಫಿಟ್ ಅಂತೂ ತುಂಬ ಒಳ್ಳೇದಿದೆ. ಸೊ ಅವ್ರಿಗೆ ದುಡಿಮೆ ಬಂಡವಾಳಕ್ಕೆ ಯಾರನ್ನೂ ಎಲ್ಲೂ ಕೇಳೋಷ್ಟಿರಲ್ಲ. ಬ್ಯಾಂಕ್ಗೆ ಹೋಗಿ ಅವ್ರ ಮಗ್ಗ ತೋರಿಸಿದ್ರೆ ಸಾಕು, ದುಡಿಮೆ ಬಂಡವಾಳಕ್ಕೆ ಆಗುತ್ತೆ. ಈ ತರ ಸ್ಕೀಮ್ಸ್ ಇದೆ. ಆಮೇಲೆ ಇವ್ರದ್ದು ಮಾರ್ಕೆಟಿಂಗ್ ಬರುತ್ತೆ. ಇವ್ರು ಏನ್ ಸೀರೆ ನೇಯ್ತಾರೋ ಆ ಸೀರೆ ನೇಯ್ದಿರೋದು ಅವರು ಡೈರೆಕ್ಟಾಗಿ ಸೊಸೈಟಿ ಕೊಡ್ಬೋದು. ಸೊಸೈಟಿಯಿಂದ ಸೊಸೈಟಿಗೆ ಸೇಲ್ ಮಾಡಿದ್ರೆ, ಸೊಸೈಟಿ ಕೊಟ್ಟರೆ ಸೊಸೈಟಿಗೆ ಇಪ್ಪತ್ತು ಪರ್ಸೆಂಟ್ ರಿಬೇಟ್ ಕೊಡ್ತೀವಿ. ಈ ಥರ ಎಲ್ಲ ಸ್ಕೀಮ್ಸ್ಗಳಿದೆ. ಅಂದರೆ ಉಪಯೋಗ ತಗೋಬೇಕಷ್ಟೇ. ಈ ಉಪಯೋಗ ತಗೊಳೋದಕ್ಕೆ ಫಸ್ಟ್ ಕೈಮಗ್ಗ ನೇಕಾರರಾಗಬೇಕು ಅವರು. ಈ ಟ್ರೈನಿಂಗಿಂದ ಈ ಉಪಯೋಗ ತಗೊಂಡ್ರೆ ಅವ್ರಿಗೆ ಲೈಫ್ ಟೈಮ್ ಅವ್ರಿಗೆ ಜಾಬ್ ಆಪರ್ಚುನಿಟಿ ಇರುತ್ತೆ.
ಮೇಡಮ್, ತಮ್ಮ ಇಲಾಖೆ ಕೋಲಾರಲ್ಲಿ ಎಲ್ಲಿ ಬರುತ್ತೆ?
ಡಿ ಸಿ ಆಫೀಸಲ್ಲಿ.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಹೇ ಯಾವ ರೀತಿ ಸಾರ್ವಜನಿಕರು ಏನಾದರೂ ಮಾಹಿತಿ ಬೇಕು ಅಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ನಮ್ಮ ಇಲಾಖೆ ಬಂದ್ಬಿಟ್ಟು, ನಮ್ಮ ಕಚೇರಿ ಬಂದ್ಬಿಟ್ಟು ಡಿ ಸಿ ಆಫೀಸಲ್ಲಿದೆ. ಎಸ್ ನೈನ್ ರೂಮ್ ನಂಬರು, ಎರಡನೇ ಫ್ಲೋರಲ್ಲಿ ಇದೆ.
ಓಕೆ.